ಭಟ್ಟ ಎಮ್ಮನ್ನ ಸುಜಾತ ಭಟ್ ಕರ್ಸ್ಕೊಂಡು ಪಿಕ್ಚರ್ ಮಾಡ್ದಂಗೆ ಮಾಡಿದ್ದಾರೆ. ಅದು ನೋಡಿದ್ರೆ ನಿಜವಾಗ್ಲೂ ಎಂತವನಿಗೂ ಜುಲ್ ಅಂತ, ಅಂದ್ರೆ ಮನುಷ್ಯನಿಗೆ ಒಂಥರ ಏನೋ ಆಗ್ತಾ ಇದೆ ಅಂತ. ಇದಕ್ ಬೆಂಬಲ ಕೊಟ್ಟು ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಸಿದ್ದರಾಮಯ್ಯನವರೇ ಕೊಟ್ಟಿರೋದು.
ಅಲ್ಲ, ನೀವು ಅವನ್ನ ಫಸ್ಟ್ ಹಿಡ್ಕೋಬೇಕಾಗಿತ್ತು.
ನೇರವಾಗಿ ನೇರವಾಗಿ ಅದನ್ನ ಕೊಟ್ಟು ಆ ವಿಡಿಯೋ ಬಂದಿದ ತಕ್ಷಣ ಅವನ್ನ ಅವತ್ತೇ ನೀವು ಬಂಧಿಸ್ಬಿಟ್ಟಿದ್ರೆ, ಅವತ್ತೇ ಅವ್ನ ಮನುಷ್ಯ ಎನ್ಕ್ವೈರಿ ಮಾಡಿದ್ರೆ ಸತ್ಯಾಂಶ ಗೊತ್ತಾಗಿರೋದು. ಅವನ್ ಯಾರನ ಕಳ್ಳ ಹೋಗ್ಬಿಟ್ಟು ಎಣನ್ ಉಣಕ್ಕೆ 15 ಅಡಿ 30 ಅಡಿ ಆಳ ಕೊಡ್ತಾರೆ ಯಾರನ? ರಾತ್ರಿ ಬೇಗ ಮುಗಿಸ್ಕೊಂಡು ಹೋಗ್ಬೇಕಲ್ವಾ? ಅದನ್ನ ಮುಚ್ಚಬೇಕಂದ್ರೆ ಒಂದ್ 4-5 ಅಡಿ ತೆಗಿತಾರೆ, ಅದು ಮುಚ್ಚಿಬಿಟ್ಟು ಬೇಗ ಹೊರಟೋಗ್ತಾರೆ. ಆ 15 ಅಡಿ 30 ಅಡಿ ಅವ್ನು ತೋರ್ಸಿದ್ದಾಗ ಆಗಿತ್ತು ಅಂತಂದ್ರೆ, ಇವತ್ತು ಎಷ್ಟು ನಮ್ಗೆ ಇಂಟೆಲಿಜೆನ್ಸ್ ರಿಪೋರ್ಟ್ ಇದೆ, ಎಷ್ಟು ಟೆಕ್ನಿಕಲ್ ಇದೆ, ಅದ್ಯಾವ್ದೋ ಡ್ರೋನ್ ಕಳ್ಸಿದೀವಿ, ಹಗಲ್ ಹಿಡ್ದಾಕ್ತಿವಿ SIT ನ, ಕೋರ್ಟ್ ಹೆಸರು ಹೇಳ್ಕೊಂಡು ಕೋರ್ಟ್ ಅಲ್ಲಿ ಹೇಳಿದ್ದಾರೆ, ಕೋರ್ಟ್ ಅಲ್ಲಿ ಹೇಳಿದ್ದಾರೆ ಅಂತ ಹೇಳಿ ಎಲ್ಲ ಸುಳ್ಳು ಮಾಹಿತಿ ತಗೊಂಡು ಇವತ್ತು ನಿಜವಾಗ್ಲೂ ಕೆಟ್ಟ ಹೆಸರು ಬಂದಿರೋದು. ಇವತ್ತು ಕೆಟ್ಟ ಹೆಸರು ಬಂದದ್ದು ಕಾಂಗ್ರೆಸ್ ಸರ್ಕಾರಕ್ಕೆ. ಧರ್ಮಸ್ಥಳಕ್ಕೆ ಬಂದಿಲ್ಲ. ಧರ್ಮಸ್ಥಳದಲ್ಲಿ ಯಾವತ್ತೇ ಮಂಜುನಾಥ ಸ್ವಾಮಿಗೆ ಯಾವುದೇ ಕಾರಣಕ್ಕೆ ಆಗೋದಿಲ್ಲ. ಯಾರೇ ಇಷ್ಟು 4-5 ಜನ ಸೇರ್ಕೊಂಡು ಏನೇ ಮಾಡಿದ್ರು ಧರ್ಮಸ್ಥಳದಲ್ಲಿರ್ತಕ್ಕಂಥ ಭಕ್ತಿ ಯಾರಿಂದ ಅಳ್ಸಕ್ ಸಾಧ್ಯ ಇಲ್ಲ. 4-5 ಜನ ಸೇರ್ಕೊಂಡು ಇಲ್ದಿನ ಕತೆ ಕಟ್ಟಿ ಏನೇನೇ ಮಾಡಿದ್ರು ಆಗ್ತಾ ಇಲ್ಲ. ಅದಾಗೋದಿಲ್ಲ. ಇಡೀ ರಾಜ್ಯ ಇಡೀ ದೇಶದಲ್ಲೇನೆ ಅದ್ರ ಬಗ್ಗೆ ಇನ್ನ ಈಗ NIA ಇದು ಕೊಡ್ಬೇಕು ಅಂತ ಕೇಳ್ತಾ ಇದ್ದಾರೆ. ಮೋದಿ ಅವ್ರನ್ನ ಕೇಳಿದ್ದಾರೆ, ಅಲ್ಲಿ ಕೊಟ್ಬಿಟ್ರೆ ಇದನ್ನೆಲ್ಲ ಸತ್ಯಾಂಶ ಬರುತ್ತೆ ಅಂತ. ಇದು ಇನ್ನ ಮುಂದೆ ಮುಂದೆ ಹೋಗ್ತಾ ಮಂಜುನಾಥ ಸ್ವಾಮಿ ಮತ್ತು ವೀರೇಂದ್ರ ಹೆಗ್ಗಡೆ ಅವರಿಗೆ ಎಷ್ಟು ಗೌರವ ಇದೆ ಅಂತ ಇಡೀ ಪ್ರಪಂಚಕ್ಕೆ ಇನ್ನೆರಡು 3 ದಿವಸದಲ್ಲೇ ಗೊತ್ತಾಗ್ತಾ ಇದೆ. ಅದನ್ನು ಮನಕೊಂಡು ಕುಮಾರಸ್ವಾಮಿ ಅವರು ಇವತ್ತೆಲ್ಲ ಹೇಳಿದ್ದು, ಯಾವತ್ತು SIT ರಚನೆ ಮಾಡಿದ್ರಿ ಅವತ್ತೇ ಕುಮಾರಸ್ವಾಮಿ ಅವರು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟರು, ಹುಷಾರಾಗಿ ಕಾಲಿಡಿ, ಮಂಜುನಾಥ ಸ್ವಾಮಿ ಅಂದ್ರೆ ಏನಂತ ತಿಳ್ಕೊಂಡಿದ್ದೀರಾ, ಯಾರೋ ಹೇಳಿದ ಮಾತು ಕೇಳಬೇಡಿ ಅಂತ ಅವತ್ತೇ ನಿಮ್ ಮಾಧ್ಯಮಗಳಲ್ಲಿ ಬರ್ದಿರೋದು ನಾವು ಓದಿದ್ವಿ. ಆದ್ರಿಂದ ಇವತ್ತು ಏನಾಯ್ತು ಅಂತ ಈ ಬುರುಡೆ ಗಿಡೆ ಅವನು ಹಿಡ್ಕೊಂಡು ಚೆನ್ನೈ ಅನ್ನೋನ್ನ ಅವನ ಹೆಂಡತಿ, ಅವನಿಗೆ 3-4 ಜನ ಹೆಂಡ್ರು, ಅವನೊಂದು ಭವಿಷ್ಯ, ಅವನ ಹೆಂಡತಿ ಒಂದೊಬ್ಳು ಹೇಳ್ತಾಳೆ ಒಂಥರ, ಇನ್ನೊಬ್ಬ ಇನ್ನೊಂದ್ ತರ ಹೇಳ್ತಾರೆ, ಅವ್ರ ಅಣ್ಣ ಇನ್ನೊಂದ್ ತರ ಹೇಳ್ತಾನೆ, ತಮಿಳ್ನಾಡಲ್ಲಿ ಇದ್ದೆ ಅಂತಾನೆ. ಇದೆಲ್ಲ ಕಟ್ಟುಕತೆ ನೋಡ್ಬಿಟ್ರೆ ನಿಜವಾಗ್ಲೂ ಅಸಹ್ಯ ಕಾಣ್ತಾ ಇದೆ. ಯೂಟ್ಯೂಬ್ ನಲ್ಲಿ ಏನ್ ಬರ್ತಾ ಸಮೀರ್ದು, ಅಲ್ಲಿಂದ ಈಚೆಗೆ ಇದ್ರ ವಾತಾವರಣ ಕೆಟ್ಟೋಯ್ತು, ಸತ್ಯಾಂಶ ಗೊತ್ತಾಗ್ಬಿಡ್ತು. ಆದ್ರಿಂದ ಎಲ್ಲ ಯಾರು ಮಂಜುನಾಥ್ ಭಕ್ತಿದಾರೋ ವಾಲಂಟ್ರಿ ಆಗಿ ಅಲ್ಲಿ ಜಾಗ ಇಲ್ದಂಗೆ ಇವತ್ತು ಅಲ್ಲಿ ಮಂಜುನಾಥ ಸ್ವಾಮಿ ಆಶೀರ್ವಾದ ನಾವು ಪಡ್ಕೊಂಡ್ ಬರ್ತಾ ಇದ್ದೀವಿ. ಆದ್ರಿಂದ ವಿಶೇಷವಾಗಿ ತಮ್ಮ ಮಾಧ್ಯಮದ ಮುಖಾಂತರ, ಎಲೆಕ್ಟ್ರಾನಿಕ್ ಮುಖಾಂತರ ನಾವು ಕೇಳೋದೇನಂದ್ರೆ, ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ನಾವು ಶ್ರೀ ವೀರೇಂದ್ರ ಹೆಗ್ಗಡೆ ಅವರಿಗೆ ನಾವು ಅವರಿಗೆ ಬೆಂಬಲ ಕೊಡೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ, ಅದು ವಿಶೇಷವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ನಮ್ಮ ಎಲ್ಲಾ ತಾಲೂಕುಗಳಿಂದ ಹೆಚ್ಚಿನ ನಮ್ಮ ನರಸಿಂಹಮೂರ್ತಿ ಅವರು ಹೇಳ್ದಂಗೆ 300-400 ಕಾರ್ನ ದಯವಿಟ್ಟು ಎಲ್ಲರೂ ಒಟ್ಟಿಗೆ ನಾವು ಹೋಗಿ ನಿಖಿಲ್ ಕುಮಾರಸ್ವಾಮಿ ನೇತೃತ್ವದಲ್ಲಿ ಹೋಗಿ ಮಂಜುನಾಥ ಸ್ವಾಮಿನ ಆಶೀರ್ವಾದ ಪಡ್ಕೊಂಡು ನಾವು ಬರ್ಬೇಕು ಅಂತ ತಮ್ಮ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ. ಮಂಜುನಾಥ ಸ್ವಾಮಿ ಭಕ್ತರು, ನಮ್ಮ JDS ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಸೇರ್ಕೊಂಡು ಬರ್ಬೇಕು ಅಂತ ಈ ಮೂಲಕ ನಮ್ಮ ಇಡೀ ಜಿಲ್ಲೆಗೆ ನಾನು ವಿನಂತಿ ಮಾಡ್ತಾ ಇದ್ದೀನಿ, ಭಾನುವಾರ 31ನೇ ತಾರೀಕೆಲ್ಲ ದಯವಿಟ್ಟು ಮಿಸ್ ಮಾಡದೆ ಬರ್ಬೇಕು ಅಂತ ತಮ್ಮ ಮುಖಾಂತರ ಕೇಳ್ಕೊತಾ ಇದ್ದೀನಿ.